बहुजन होराटा समिति ने दो सौ पचहत्तर टीपू सुल्तान जयंती को गुलबर्गा में ब्लड डोनेशन कैंप और फेलिसिटेशन इवेंट के साथ मनाया। बहुजन होराटा समिति ने टीपू सुल्तान की दो सौ पचहत्तर जयंती के मौके पर एक ब्लड डोनेशन कैंप रखा था, जिसमें शहर के लोगों ने बढ़ चढ़ कर हिस्सा लिया। कैंप दोपहर बारह बजे से पाँच बजे तक चला, जिसमें पच्चीस से तीस ब्लड पैकेट्स डोनेट किए गए। शाम के वक्त जयंती का एक ख़ास प्रोग्राम भी किया गया, जिसमें सारे मेहमानों की शालपोशी और गुलपोशी भी की गई। प्रोग्राम गुलबर्गा के विजयनगर एरिए में मुनक़िद हुआ। इस मौके पर मेहमान खुसूसी के तौर पर साउथ एम एल ए के फर्जंद अभिषेक पाटिल, कांग्रेस के सीनियर लीडर नीलकंठ राव मोलगे, डॉक्टर फारूक मन्नूर, रज्जाक बिदरी, साबिर गौरी और दूसरे कई अहम शख्सियात हाजिर थे। पूरे इवेंट को ऑर्गेनाइज किया बहुजन होराटा समिति के सिटी प्रेसिडेंट मोहम्मद हिसामुद्दीन ने। प्रोग्राम की कामयाबी का क्रेडिट पूरी बहुजन होराटा समिति टीम और ख़ास तौर पर मोहम्मद हिसामुद्दीन को दिया जा रहा है। इसी प्लेटफॉर्म पर बहुजन होराटा समिति ने गुलबर्गा शहर में नए तौर पर कायम की गई Karnataka digital press media association के तमाम मेंबर्स को भी शालपोशी और गुलपोशी करके सम्मानित किया। ऐसे ही ख़ास और अहम ख़बरों से अपडेटेड रहने के लिए चैनल को लाइक करें, शेयर करें और फॉलो करना ना भूलें।
हाँ, आज एक सुरक्षा बैंक ब्लड बैंक के तरफ से एक ब्लड कैंप रखा गया है विद्यानगर में हज़रत टीपू सुल्तान रहमतुल्लाह अलैह के जन्मदिन के मौके पर। अल्हम्दुलिल्लाह अभी तक एक तीस से पैंतीस लोगों ने ब्लड डोनेट किया है। तो आज बहुत खुशी की बात है कि हम इस टीपू हज़रत टीपू सुल्तान रहमतुल्लाह के जन्मदिन में हमें ब्लड डोनेट करने का मौका मिला है। आप साढ़े चार बजे आज फंक्शन में भी आप लोग को शिरकत फरमा और एक बार गुजारिश करता हूँ।
ಇವತ್ತಿನ ದಿವಸ ವಿದ್ಯಾನಗರ ಬಡಾವಣೆಯಲ್ಲಿ ಬಹುಜನ ಹೋರಾಟ ಸಮಿತಿ ನಗರ ಘಟಕ ಕಲಬುರಗಿ ವತಿಯಿಂದ ಹಜರತ್ ಟಿಪ್ಪು ಸುಲ್ತಾನ್ ಅವರ ಎರಡುನೂರ ಎಪ್ಪತ್ತೈದನೇ ಜನ್ಮ ಜಯಂತಿಯೋತ್ಸವ ಅಂಗವಾಗಿ ಸುರಕ್ಷಾ ಬ್ಲಡ್ ಬ್ಯಾಂಕ್ ಒಂದು ಟ್ರಸ್ಟ್ ವತಿಯಿಂದ ಇವತ್ತು ಬಹುಜನ ಹೋರಾಟ ಸಮಿತಿಯ ಸುಮಾರು ಒಂದು ಮೂವತ್ತಕ್ಕೆ ಹೆಚ್ಚಿನ ಪದಾಧಿಕಾರಿಗಳು ಬ್ಲಡ್ಡನ್ನು ಡೊನೇಟ್ ಮಾಡಿದ್ದಾರೆ. ಇದು ತುಂಬ ಸಂತೋಷದ ಸಂಗತಿ. ಬರ್ತಕ್ಕಂಥ ದಿನಗಳಲ್ಲಿ ಇಂಥ ಅನೇಕ ಕಾರ್ಯಕ್ರಮಗಳನ್ನು ಬಹುಜನ ಹೋರಾಟ ಸಮಿತಿ ನಗರ ಘಟಕದಿಂದ ಆಯೋಜಿಸಿರುವುದು ಒಂದು ದೊಡ್ಡ ಸಾಧನೆ ಅಂತ ಹೇಳಿದರೆ ತಪ್ಪಾಗಲಿಕ್ಕಿಲ್ಲ.
ಎಷ್ಟು ಎಷ್ಟು ದಿವಸ ಇರುತ್ತೆ?
ಹಾಂ,
ಬ್ಲಡ್ ಡೊನೇಟ್ ಎಷ್ಟು ಜನ ಬರ್ಬೋದು ಸರ್?
ಅಂದರೆ ನಮ್ಮ ಕಾರ್ಯಕರ್ತರು, ಪದಾಧಿಕಾರಿಗಳು ಆಗಮಿಸ್ತಾ ಇದ್ದಾರೆ. ಇನ್ನೂ ಸುಮಾರು ಒಂದು ಮೂವತ್ತು ಹೆಚ್ಚು ಹೆಚ್ಚಿನ ಜನ ಕಾರ್ಯಕರ್ತರು ಬ್ಲಡ್ ಕೊಡ್ತಕ್ಕಂಥ ಕಾರ್ಯಪ್ರವೃತ್ತಿಯಲ್ಲಿದ್ದಾರೆ.
ಗುಲ್ಬರ್ಗ ನಗರದ ಮಧ್ಯಭಾಗದಲ್ಲಿರುವ ವಿದ್ಯಾನಗರ ಬಡಾವಣೆಯಲ್ಲಿ ಇವತ್ತು ಎರಡು ನೂರ ಎಪ್ಪತ್ತೈದನೇ ಜಯಂತ್ಯೋತ್ಸವ, ಟಿಪ್ಪು ಸುಲ್ತಾನ್ರವರ ಎರಡು ನೂರ ಎಪ್ಪತ್ತೈದನೇ ಜಯಂತ್ಯೋತ್ಸವ ಕಾರ್ಯಕ್ರಮ ಇಲ್ಲಿ ವಿದ್ಯಾನಗರದಲ್ಲಿ ಹಮ್ಮಿಕೊಂಡಿದ್ದಾರೆ. ಈ ಕಾರ್ಯಕ್ರಮದ ನೇತೃತ್ವ ವಹಿಸಿದ ಮೊಹಮ್ಮದ್ ಇಸಾಮುದ್ದೀನ್ ಅವರು ಹಾಗೂ ಆನಂದ್ ನಂದೂರ್ಕರ್ ಅವರು ಹಾಗೂ ಅವರ ಟೀಮ್ ಎಲ್ಲ, ಈ ವಿದ್ಯಾನಗರ ಬಡಾವಣೆಯ ಎಲ್ಲ ಟೀಮ್ ಸೇರಿ ಬಹಳ ಒಂದು ಒಳ್ಳೆಯ ಕಾರ್ಯಕ್ರಮ ಇಲ್ಲಿ ಮಾಡಿದ್ದಾರೆ. ಪ್ರತಿ ವರ್ಷ ಮಾಡ್ಕೊಂಡು ಬರ್ತಾ ಇದ್ದಾರೆ. ಸುಮಾರು ವರ್ಷಗಳಿಂದ ಇಲ್ಲಿ ಈ ಕಾರ್ಯಕ್ರಮ ಮಾಡ್ಕೊಂಡು ಬರ್ತಾ ಇದ್ದಾರೆ. ಈ ವರ್ಷವೂ ಕೂಡ ಬಹಳ ಒಳ್ಳೆಯ ರೀತಿಯಿಂದ ಇಲ್ಲಿ ಕಾರ್ಯಕ್ರಮ ಮಾಡಿದ್ದಾರೆ. ಹಾಗೂ ಈ ಕಾರ್ಯಕ್ರಮಕ್ಕೆ ಮುಖ್ಯ ಅತಿಥಿಗಳಾಗಿ ಆಗಮಿಸಿದ ಈ ಭಾಗದ ಈಗ ಹಾಗೂ ಈ ವಾರ್ಡಿನ ಮಹಾನಗರ ಸಭೆ ಸದಸ್ಯರಾದ ಸಚಿನ್ ಸೆರ್ವಾಳ್ ಅವರು ಹಾಗೂ ಈ ಕಾರ್ಯಕ್ರಮದ ಮುಖ್ಯ ಅತಿಥಿಗಳಾಗಿ ಆಗಮಿಸಿದ ಡಾಕ್ಟರ್ ಮಣೂರ್ ಸರ್ ಅವರು ಹಾಗೂ ಮಕ್ಬೂಲ್ ಖಾನ್ ಸರ್ ಅವರು ಹಾಗೂ ರಾಜೇಂದ್ರ ರಾಜೇಶ್ ಅಡ್ಗೀಕರ್ ಅವರು ಹಾಗೂ ಏನು ಗೌರಿ ಸರ್ ಅವರು ಹಾಗೂ ಸಾಕಷ್ಟು ಎಲ್ಲ ನಮ್ಮ ಲಕ್ಷ್ಮಣ ಕೋರಿಯವರು, ಸಾಕಷ್ಟು ಭಾಳಷ್ಟು ಜನ ಇಲ್ಲಿ ಸಿದ್ದಣ್ಣ ಪಾಟೀಲ್ರು, ಸಾಕಷ್ಟು ಭಾಳಷ್ಟು ಜನ ಇಲ್ಲಿ ಈ ಕಾರ್ಯಕ್ರಮಕ್ಕೆ ಆಗಮಿಸಿದ್ದಾರೆ. ಹಾಗೂ ಬಹಳ ಒಳ್ಳೆಯ ರೀತಿಯಿಂದ ಎಲ್ಲ ಯುವಕರು ಸೇರಿ ಈ ಕಾರ್ಯಕ್ರಮ ಮಾಡಿದ್ದಾರೆ. ಹಾಗೂ ಟಿಪ್ಪು ಸುಲ್ತಾನ್ರವರ ಜಯಂತ್ಯೋತ್ಸವ ತಾವೆಲ್ಲರೂ ಸೇರಿ ಮಾಡಿದ್ರಿ. ಹಾಗೂ ಎಲ್ಲ ಯುವಕರಲ್ಲಿ ನಾನು ಮನವಿ ಮಾಡ್ಕೋತೀನಿ, ಈ ಕಾರ್ಯಕ್ರಮ ಶಾಂತಿ ಸಮಾಧಾನದಿಂದ ಈ ಕಾರ್ಯಕ್ರಮ ತಾವೆಲ್ಲರೂ ಮಾಡಿರಿ. ಹಾಗೂ ಟಿಪ್ಪು ಸುಲ್ತಾನ್ರವರ ತತ್ವ ಆದರ್ಶದಲ್ಲಿ ನಾವೆಲ್ಲರೂ ಸಾಗೋಣ. ಹಾಗೂ ಏನಿವತ್ತು ಒಂದು ಯುವಕರು ಈ ಕಾರ್ಯಕ್ರಮದ ಜೊತೆಗೆ ಒಂದು ಒಳ್ಳೆಯ ಶಿಕ್ಷಣವಂತರಾಗಬೇಕು, ಒಳ್ಳೆಯ ಸಂಸ್ಕಾರವಂತರಾಗಬೇಕು. ಸಂಸ್ಕಾರವಂತರು ಹಾಗೂ ಶಿಕ್ಷಣವಂತರು ಆದ್ರೆ ಮಾತ್ರ ಒಂದು ನಮ್ಮ ಸಮಾಜ ಸುಧಾರಣೆ ಆಗ್ತದೆ, ನಮ್ಮ ಜಿಲ್ಲೆ ಸುಧಾರಣೆ ಆಗ್ತದೆ ಹಾಗೂ ನಮ್ಮ ರಾಜ್ಯ ಸುಧಾರಣೆ ಆಗ್ತದೆ. ಅದಕ್ಕೆ ಮಕ್ಕಳಿಗೆ ಒಂದು ಒಳ್ಳೆಯ ಶಿಕ್ಷಣ ಕೊಡುವುದರಲ್ಲಿ ತಾಯಿ ತಂದೆ ಯಶಸ್ವಿ ಆಗಬೇಕು. ಮಕ್ಕಳಿಗೆ ಒಳ್ಳೆಯ ಶಿಕ್ಷಣ ಹಾಗೂ ಸಂಸ್ಕಾರ ಕೊಟ್ಟರು ಅಂತಂದ್ರೆ ತಮ್ಮ ಮಕ್ಕಳು ನಾಳಿನ ದಿನ ದೇಶದ ಚುಕ್ಕಾಣಿ ಹಿಡಿಯುವಂತರಾಗ್ತಾರೆ, ರಾಜ್ಯದ ಚುಕ್ಕಾಣಿ ಹಿಡಿಯುವಂತರಾಗ್ತಾರೆ. ಅದಕ್ಕೆ ಮಕ್ಕಳಿಗೆ ಒಳ್ಳೆಯ ಒಂದು ಶಿಕ್ಷಣವಂತರಾಗಲಿಕ್ಕೆ ಬಹಳ ಯಶಸ್ವಿಯಾಗಿ ತಮ್ಮ ಪಾತ್ರ ಬಹಳ ಮುಖ್ಯ. ಹಾಗೂ ಒಳ್ಳೆಯ ಒಂದು I S, I P S, doctor, engineer, ಒಳ್ಳೆಯ ರಾಜಕಾರಣಿ ಆಗಬೇಕಾದ್ರೂ ಶಿಕ್ಷಣ ಭಾಳ ಮುಖ್ಯ. ಒಳ್ಳೆಯ ಬಿಸ್ನೆಸ್ ಆಗೋದಕ್ಕೂ ಶಿಕ್ಷಣ ಭಾಳ ಮುಖ್ಯ. ಅದಕ್ಕೆ ತಮ್ಮ ಮಕ್ಕಳಿಗೆ ಶಿಕ್ಷಣವಂತರ ಉನ್ನತ ಶಿಕ್ಷಣ ತ ಕೊಡೋದ್ರಲ್ಲಿ ಯಶಸ್ವಿ ಆಗಬೇಕು. ಹಾಗೂ ಇವತ್ತು ತಮ್ಮ ಮಕ್ಕಳಿಗೆ ಶಿಕ್ಷಣ ಸಂಸ್ಕಾರ ಬಹಳ ಮುಖ್ಯ. ಅದಕ್ಕೆ ತಾವು ಶಿಕ್ಷಣ ಸಂಸ್ಕಾರ ವಿದ್ಯಾನಗರ ಬಡಾವಣೆ ತಮ್ಮ ಮಕ್ಕಳಿಗೆ ಕೊಟ್ರೆ ಅಂತಂದ್ರೆ ತಮ್ಮ ಮಕ್ಕಳು ನಾಳೆ ಜಿಲ್ಲಾ ಪಂಚಾಯತ್ ಸದಸ್ಯರಾಗ್ಬೋದು, ಎಮ್ ಎಲ್ ಎ ಆಗ್ಬೋದು, ಎಂ ಪಿ ಆಗ್ಬೋದು, ಮಂತ್ರಿ ಆಗ್ಬೋದು, ಮುಖ್ಯಮಂತ್ರಿ ಆಗ್ಬೋದು, ದೇಶದ ಪ್ರಧಾನಮಂತ್ರಿ ಆಗ್ಬೋದು. ಛಲ ಬೇಕು, ಛಲ ಇದ್ದರೆ ಏನೇನೋ ಸಾಧಿಸ್ಲಿಕ್ಕೆ ಸಾಧ್ಯ ಅದ. ಆ ಛಲ ತಾಯಿ ತಂದೆಯಲ್ಲಿ ಹಾಗೂ ಮಕ್ಕಳಲ್ಲಿ ಇಬ್ಬರಲ್ಲಿ ಇದ್ದರೆ ಮಕ್ಕಳು ಒಂದು ಶಿಕ್ಷಣ ಹಾಗೂ ಸಂಸ್ಕಾರ ಮೇನ್ ಬಹಳ ಪ್ರಮುಖವಾದದ್ದು. ಅದಕ್ಕೆ ಮಕ್ಕಳಿಗೆ ಶಿಕ್ಷಣ ಸಂಸ್ಕಾರ ಕೊಡೋದ್ರಲ್ಲಿ ತಾವೆಲ್ಲರೂ ಯಶಸ್ವಿ ಆಗಬೇಕು ಅಂತ ಹೇಳಿ ಇವತ್ತು ಟಿಪ್ಪು ಸುಲ್ತಾನ್ರವರ ಜಯಂತಿ ಇವತ್ತು ಬಹಳ ಅದ್ಧೂರಿಯಾಗಿ ಆಚರಿಸಿದ ಈ ವಿದ್ಯಾನಗರ ಬಡಾವಣೆಯಲ್ಲಿ, ಕಲಬುರಗಿ ದಕ್ಷಿಣ ಮತಕ್ಷೇತ್ರದಲ್ಲಿ ಬರುವ ವಿದ್ಯಾನಗರ ಬಡಾವಣೆಯಲ್ಲಿ ಹಾಗೂ ಏನು ಒಂದು ದೊಡ್ಡ ಯುವಕರ ತಂಡ ಇದೆ, ಮೊಹಮ್ಮದ್ ಇಸ್ಮಾದ್ ಇಸಾಮುದ್ದೀನ್ ಅವರು ಹಾಗೂ ಆನಂದ್ ನಂದೂರ್ಕರ್ ಅವರು, ಸಾಕಷ್ಟು ಅವರ ಜೊತೆಯಲ್ಲಿ ಸಾಕಷ್ಟು ಸಾವಿರಾರು ಯುವಕರಿದ್ದಾರೆ. ಆ ಸಾವಿರಾರು ಯುವಕರು ಸೇರಿ ಇವತ್ತು ಬಹಳ ಒಳ್ಳೆಯ ಒಂದು ಜಯಂತ್ಯೋತ್ಸವ ಇಲ್ಲಿ ಕಾರ್ಯಕ್ರಮ ಮಾಡಿದ್ದಾರೆ. ಹಾಗೂ ನನಗೂ ಕೂಡ ಕರೆಸಿ ನಾಲ್ಕು ಮಾತಾಡಲಿಕ್ಕೆ ಅವಕಾಶ ಮಾಡಿಕೊಟ್ಟ ಎಲ್ಲ ವಿದ್ಯಾನಗರ ಬಡಾವಣೆಗೆ ನಾನು ಧನ್ಯವಾದ ಹೇಳ್ತೇನೆ. ಕರ್ನಾಟಕ ಡಿಜಿಟಲ್ ಪ್ರೆಸ್ ಮೀಡಿಯಾ ಒಂದು ಅವರೆಲ್ಲರ ಒಂದು ನಮ್ಮ ಜಿಲ್ಲೆಗೆ ಸಾಕಷ್ಟು ಒಂದು ದೊಡ್ಡ ಸೇವೆ ಇದೆ. ಸಾಕಷ್ಟು ಬೆಳಗಾದ್ರೆ ಸಾಯಂಕಾಲ ತನಕ ಸಾಕಷ್ಟು ಏನು ಈ ಪ್ರೆಸ್ ಮೀಡಿಯಾದವರಿದ್ದಾರೆ, ಸಾಕಷ್ಟು ಒಂದು ಜನರ ಸೇವೆ, ಸಮಾಜ ಸೇವೆ ಮಾಡೋದ್ರಲ್ಲಿ ಸಾಕಷ್ಟು ಒಂದು ಶ್ರಮ ವಹಿಸ್ತಾ ಇದ್ದಾರೆ. ಬೆಳಗ್ಗೆ ಆರು ಗಂಟೆಯಿಂದ ಎಲ್ಲೇ ಏನಾದ್ರೂ ಕೂಡ ಅಲ್ಲಿ ಹಾಜರಿರ್ತಾರೆ. ಹಾಗೂ ಸದಾ ಇಪ್ಪತ್ನಾಲ್ಕು ಗಂಟೆ ಟ್ವೆಂಟಿ ಫೋರ್ ಇಂಟು ಸೆವೆನ್ ಏನು ಪ್ರೆಸ್ ಮೀಡಿಯಾ ಏನು ಅಸೋಸಿಯೇಷನ್ ಹೊಸದು ಒಂದು ಆಗಿದೆ. ಎಲ್ಲ ಸದಸ್ಯರಲ್ಲೂ ಒಳ್ಳೆಯ ಒಂದು ಆ ದೇವರ ಹೆಚ್ಚಿನ ಶಕ್ತಿ ಕೊಡಲಿ. ಹಾಗೂ ಇವತ್ತು ವಿದ್ಯಾನಗರ ಬಡಾವಣೆಯಲ್ಲಿ ಟಿಪ್ಪು ಸುಲ್ತಾನ್ ರವರ ಜಯಂತ್ಯೋತ್ಸವ ಕಾರ್ಯಕ್ರಮದಲ್ಲಿ ಅವರೆಲ್ಲರಿಗೆ ಒಂದು ಸನ್ಮಾನ ಕಾರ್ಯಕ್ರಮನ ಈ ಬಡಾವಣೆ ಮುಖಂಡರು ಎಲ್ಲ ಮೊಹಮ್ಮದ್ ಇಸಮುದ್ದೀನ್ ಅವರು ಹಾಗೂ ಆನಂದ್ ನಂದೂರ್ಕರ್ ಎಲ್ಲರೂ ಸೇರಿ ಒಂದು ಸನ್ಮಾನ ಸಮಾರಂಭ ಇಟ್ಟುಕೊಂಡಿದ್ದಾರೆ. ಹಾಗೂ ಅವ್ರ ಶ್ರಮಕ್ಕೆ ಈ ಸನ್ಮಾನ ಸಮಾರಂಭ ಅವರಿಗೆ ಇನ್ನೂ ಹೆಚ್ಚಿನ ಒಂದು ಜವಾಬ್ದಾರಿ ಕೊಡಬೇಕು, ಕೊಟ್ಟಂಗೆ ಆಗ್ತದೆ. ಹಾಗೂ ಇನ್ನೂ ಹೆಚ್ಚಿನ ಒಂದು ಈಗ ಏನೋ ದಿನದಲ್ಲಿ ಹದಿನೆಂಟು ತಾಸು ಕೆಲಸ ಮಾಡಿರ್ತಾರೆ, ಮುಂದಿನ ಇಪ್ಪತ್ತು ಇಪ್ಪತ್ತೆರಡು ತಾಸು ಒಂದು ಕೆಲಸ ಮಾಡುವಂಗ ಈ ಸನ್ಮಾನ ಕಾರ್ಯಕ್ರಮ ಅವರಿಗೆ ಒಂದು ಹೆಚ್ಚಿನ ಶಕ್ತಿ ಕೊಟ್ಟಿದ್ದಾರೆ. ಹಾಗೆ ಈ ಎಲ್ಲ ಪ್ರೆಸ್ ಮೀಡಿಯಾಗೆ ಎಲ್ಲರಿಗೆ ನಾನು ಧನ್ಯವಾದ ಹೇಳ್ತೇನೆ.
अस्सलाम वालेकुम वरहमतुल्लाहि वबरकातुहू। आज विद्यानगर में बहुत ही एक ग्रैंड तरीके से जो है ना टीपू सुल्तान रहमतुल्लाह अलैह का जो जयंती उत्सव जो मनाया गया है, बहुत ही मैं मुबारकबाद देना चाहता हूँ तमाम जो टीम के मेंबर्स हैं एंड जो हिम्मत दिखाई है, तो बहुत ही मैं खुशी दिल से खुशी हो रही है कि आप लोग जो है इतना हिम्मत करके ये जो है ना टीपू जयंती को जो है ना मनाया है, क्योंकि ना ही सेंट्रल गवर्नमेंट मना रही है, ना ही स्टेट गवर्नमेंट मना रही है, आ, फिर भी आप लोगों ने ये जो हिम्मत बताया है बहुत ही खुशी की बात है, क्योंकि टीपू सुल्तान रहमतुल्लाह अलैह ने एक ऐसे शख्स हैं जो सिर्फ ये एक ही शख्स है जो फर्स्ट ब्रिटिशर्स को जो ब्रिटिशर्स को जो है ना इन्होंने हराया था। एंड ये ऐसे शख्स हैं कि ये पुराने ज़माने के आदमी उस तरीके के नहीं थे। उस ज़माने में भी जो है ना मिसाइल मैन के नाम से जाने जाते थे और आज के ज़माने में he is the first rocket man और फर्स्ट मिसाइल मैन के नाम से जाने जाते हैं। एंड उस ज़माने में भी जो है ना जस्टिस होने दो या फिर जो है ना एग्रीकल्चर होने दो या फिर एजुकेशन होने दो या फिर हर एक फील्ड में जो है ना नए तरीके को, नए तकनीक को अपना कर जो है ना हर फील्ड में जो है ना कि कैसे प्रोडक्टिविटी को बढ़ाया जाए उस तरीके का वो सोचते थे। एंड बहुत बहुत ही जो है ना हर एक कम्युनिटी को, हर एक हिंदू हो, मुस्लिम हो, हर एक कम्युनिटी को लेकर चलते थे। लेकिन आज ये पॉलिटिकल जो सिनेरियो चल रहा है पूरे हिंदुस्तान में कि जो भी माइनॉरिटीज़ का हो या फिर जो भी जो है दलित हो या फिर जो पिछले वर्ग का हो या फिर जो, जो बहुत ही शोषित जो बोलते हैं वैसे लोगों को जो है ना हिस्ट्री हिस्ट्री से लेकर पीछे से लेकर आज तक जो है ना इन लोगों को कैसे दबाया जाए एंड कैसे इनका नाम ख़राब करा जाए, तो ये देखकर बहुत ही दिल को तकलीफ़ होती है। तो मैं तो इतना ये सब चीज़ रहते हुए भी जो है ना आज इसामुद्दीन भाई एंड उनके पूरे टीम जो ये टीपू जयंती मनाए हैं, तो बहुत ही दिल से मुबारकबाद देता हूँ एंड शुक्रिया अदा भी करता हूँ कि आप लोगों ने मुझे यहाँ पे बुलाया एंड जो है ना मुझे इतना रिस्पेक्ट दिया। साथ ही साथ हमारे senior Congress leader Neelkanth sir and तमाम बहुत ही लोग हैं, सचिन सर हैं, बहुत काफ़ी एक आठ दस पंद्रह लोग हैं, सबके नाम नहीं ले सकता मैं, सभी को जो है ना मैं दिल से शुक्रिया अदा करना चाहता हूँ, मुबारकबाद देना चाहता हूँ। Thank you. और आज एक बहुत ही खुशी की बात है कि कर्नाटका डिजिटल प्रेस एसोसिएशन, एक नया एसोसिएशन जो यहाँ पे आ, तमाम लोगों को जो है ना हम लोगों ने यहाँ पे एक सम्मान प्रोग्राम भी ऑर्गेनाइज़ किया था, तो तमाम लोगों को हम लोगों ने जो है ना एक सम्मान किया है। एंड मैं दुआ करता हूँ कि अल्लाह ताला आपको जो है ना दिन दुगनी रात चौगनी जो है ना तरक्की दे और आपको हिम्मत दे और जो है ना सच जो आज एक ऐसा दिन आपको मिला है कि ये इतना बड़ा स्टेज नहीं बोल के मत सोचिए, ये टीपू सुल्तान रहमतुल्लाह का स्टेज पे आप लोगों को सम्मान मिला है, तो ये सबसे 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 और ये पहला सम्मान है। तो वही मैं खुद ये बोलना चाह रहा हूँ कि ये इतना बड़े स्टेज में जो है ना आप लोगों को जो सम्मान किया गया है, तो अल्लाह ताला उनकी टीपू सुल्तान रहमतुल्लाह की जो हिम्मत है वो आपके दिलों में डाले, वो आपके जो है ना आपके हाथों में डाले, आपकी ज़ुबान में डाले, तो जो है ना हर वो चीज़ है वो आपको ताकत दे बोल के मैं ये दुआ करता हूँ एंड सभी को जो है ना मुबारकबाद देता हूँ। Thank you.